ಅಯ್ಯಯ್ಯೋ, ಅಯ್ಯೋ ದೇವ್ರೆ, ಇವತ್ತು ರಾಣಿ ಬರ್ತಡೇ ಅಲ್ವಾ? ಮರ್ತೇ ಬಿಟ್ಟಿದ್ದೀನಲ್ಲ ನಾನು. ಅವ್ರ ಅಕ್ಕ ಸ್ಟೇಟಸ್ ಹಾಕಿದ್ದಾರೆ. ಓ ಮೈ ಗಾಡ್, ಅಯ್ಯೋ ಸ್ಟೇಟಸ್ ಬೆಳಗ್ಗೆನೂ ನೋಡಿಲ್ಲ ನಾನು. ಅಷ್ಟೊತ್ತು ಮನೇಲಿದ್ರು ವಿಶ್ ಮಾಡಿಲ್ಲ. ಯಪ್ಪಾ, ಎಷ್ಟು ಬೇಜಾರು ಮಾಡ್ಕೋತಾಳೋ ಏನೋ. ಛೇ, ತಪ್ಪು ಮಾಡಿಬಿಟ್ಟೆ ನಾನು. ಅಯ್ಯೋ, ಲವ್ ಮಾಡುವಾಗ ಅವಳೇ ಹೇಳಿ ಹೇಳಿ ವಿಶ್ ಮಾಡಿಸ್ಕೋತಿದ್ಲು. ಇವಾಗ ಪಾಪ ಅವಳು ಮೊದಲಿನ ಥರ ಇಲ್ಲ, ಸುಮ್ಮನೆ ಆಗಿದ್ದಾಳೆ. ಅವಳು ಹೇಳಿಲ್ಲ, ಮರ್ತು ಬಿಟ್ನಲ್ಲ ನಾನು. ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಒಂದು ವಿಶ್ ಕೂಡ ಮಾಡಿಲ್ಲ ನಾನು. ಫೋನ್ ಮಾಡ್ತೀನಿ. ಅಯ್ಯೋ ಬೇಡ ಬೇಡ, ಮನೆಗೆ ಹೋಗೋಣ. ಪಾಪ ಇವತ್ತು ಅಂಗಡಿ ಕ್ಲೋಸ್ ಮಾಡಿದ್ರು ಪರವಾಗಿಲ್ಲ, ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋಣ. ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಎಂಥ ಕೆಲಸ ಮಾಡಿಬಿಟ್ಟೆ ನಾನು. ಛೇ, ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಎಂಥ ಕೆಲಸ ಮಾಡಿದೆ ನಾನು. ಈ ಅಂಗಡಿ ಅಂಗಡಿ ಅನ್ಕೊಂಡು ಟೆನ್ಷನಲ್ಲಿ ಅವಳು ಬರ್ತಡೇನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಪಾಪ, ಮೊದಲು ಅಂಗಡಿ ಬಾಗ್ಲಾಕೊಂಡು ಹೋಗೋಣ, ಎಲ್ಲಾದರೂ ಆಚೆ ಕರ್ಕೊಂಡು ಹೋಗೋಣ. ಅಯ್ಯೋ, ನಾನು ಒಂದು ವಿಶ್ ಕೂಡ ಮಾಡಿಲ್ಲ. ಮೊದಲು ಹೋಗೋಣ ಮನೆಗೆ, ಏನು ಮಾಡ್ತಾಳೋ ಏನೋ. ಇದೇ ಕಣ ಬಾಗ್ಲಾಗ್ತಿರಂಗಿದ್ದಿ? ಮೂಸಿ ಕೆಲಸ ಅದೇ, ನಾಳೆಗೆ ತೆಗಿತೀನಿ. ಈಗ ಬಾಗ್ಲಾಗ್ತಾವನೆ. ಏನು ಬೇಕಿತ್ತು? ಏನಿಲ್ಲ, ಸುಮ್ಮನೆ ಕೇಳ್ದೆ ಬಾಗ್ಲಾಗ್ತಿದೆಯಲ್ಲ ಅಂತ. ಸರಿ, ಕೆಲಸ ಅದೇ. ಅಯ್ಯೋ ಪಾಪ ಮಲಗಿದಾಳಲ್ಲ, ಛೇ. Rani, Rani, happy birthday to you Rani.
ಓಹೋಹೋ, ಇಷ್ಟು ಬೇಗ ಹೇಳ್ತಾ ಇದ್ಯಾ?
ನಂಗೆ ಗೊತ್ತು ನಿಂಗೆ ತುಂಬ ಬೇಜಾರಾಗಿದೆ ಅಂತ. I am very very sorry Rani.
ಅಯ್ಯೋ ಬಿಡು, ಅಷ್ಟು ಕೇರ್ಲೆಸ್ ಆಗ್ಬಿಟ್ಟಿದ್ದೀನಿ ನಾನು ನಿನಗೆ. ಅದಕ್ಕೆ ನನ್ನ ಬರ್ತಡೆ ಎಲ್ಲ ಎಲ್ಲಿ ನೆನಪಿರುತ್ತೆ ನಿನಗೆ?
ಸಾರಿ ಬೇಬಿ, ಬರೀ ಕೆಲಸದ ಟೆನ್ಷನು. ಇವಾಗ ವ್ಯಾಪಾರ ಚೆನ್ನಾಗಿ ಆಗ್ತಿದೆಯಲ್ಲ, ಬರೀ ಆ ಕಡೆನೇ ಇತ್ತು ತಲೆ.
ಇರ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಎಲ್ಲ ನಮ್ಮ ಮನೆ ಬರ. ಇವಾಗೇನು ಮೊದಲಿನ ರಾಣಿ ಆಗಿಲ್ವಲ್ಲ ನಾನು, ಎಲ್ಲನೂ ಸಹಿಸ್ಕೊಂಡು ಹೋಗ್ಬೇಕಲ್ವಾ?
ನನಗೂ ತುಂಬ ಬೇಜಾರಾಗ್ತಿದೆ. I am very very sorry, please ಮನ್ಸ್ಗೆ ಹಾಕೋಬೇಡ, ಕ್ಷಮಿಸ್ಬಿಡು. ಹ್ಯಾಪಿ ಬರ್ಡೇ ರಾಣಿ.
ಹ್ಞೂ thanks. ಸದ್ಯ ಇವತ್ತೇ ನೆನಪಾಯ್ತಲ್ಲ, ನಾಳೆ ನೆನಪಾಗ್ಲಿಲ್ವಲ್ಲ.
ಏನು ಮಾಡಲಿ ಹೇಳು? ಥು, ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ.
ಹೋಗ್ಲಿ ಬಿಡು, ಆಯ್ತು, ಏನು ಮಾಡೋಕ್ಕಾಗುತ್ತೆ. ಸರಿ, ನೀನು ಯಾಕೆ ಬಂದೆ? ಅಂಗಡಿ ಯಾರು ನೋಡ್ಕೋತಿದ್ದಾರೆ?
ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬಂದೆ.
ಕ್ಲೋಸ್ ಮಾಡಿದ್ಯಾ? ಯಾಕೆ?
ಯಾಕೆಂದ್ರೆ ಇವತ್ತು ನಿನ್ನ ಬರ್ತಡೇ ಅಲ್ವಾ, ವಿಶ್ ಕೂಡ ಮಾಡಿಲ್ಲ ಬೆಳಿಗ್ಗೆ. ಅದಕ್ಕೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ. ಹೋಗು, ಬೇಗ ರೆಡಿಯಾಗಿ ಹೋಗೋಣ.
ಏನು ಬೇಕಾಗಿಲ್ಲ, ಸುಮ್ಮನೆ ಹೋಗಿ ಅಂಗಡಿ ಓಪನ್ ಮಾಡು.
ಇಲ್ಲ ಪರವಾಗಿಲ್ಲ, ನಾಳೆಯಿಂದ ಓಪನ್ ಮಾಡಿದ್ರೆ ಆಯಿತು, ಬೇಗ ರೆಡಿಯಾಗಿ ಹೋಗೋಣ.
ಏ ರಾಜ್, ಬೇಡ ಕಣೋ, ಸುಮ್ಮನೆ ಏನಕ್ಕೆ, ಬಿಡು ಹೋಗ್ಲಿ.
ಎಲ್ಲ ಅಂದ ಬೇಡ, ಹೋಗು ಬೇಗ ರೆಡಿಯಾಗು, ಹೋಗಿ ರೆಡಿಯಾಗು.
ಆದರೂ ಏನಕ್ಕೆ ಸುಮ್ಮನೆ?
ಹೊರಗಡೆನೇ ಹೋಗಿ ಊಟ ಮಾಡಿಕೊಂಡು ಸುತ್ತಾಡ್ಕೊಂಬರೋಣ, ಓಕೆನಾ?
ಅಯ್ಯೋ.
ಅಯ್ಯೇನೋ ಇಲ್ಲ ಗೀಯೇನೋ ಇಲ್ಲ, ಹೋಗಿ ಇವಾಗ ಸುಮ್ಮನೆ.
ಸರಿ ಬಿಡು, ಆಯ್ತು.
ಯಪ್ಪ, ಎಷ್ಟು ಬದಲಾಗಿದ್ದಾಳೆ ರಾಣಿ. ನಿಜವಾಗ್ಲೂ ರಾಣಿ ಇವಳೇನಾ? ನನಗಂತೂ ನಂಬಕ್ಕೆ ಆಗ್ತಿಲ್ಲ. ಮದ್ವೆಗಿಂತ ಮುಂಚೆ ಮಧ್ಯರಾತ್ರಿಲಿ ವಿಶ್ ಮಾಡಿಲ್ಲ ಅಂತ ಅಷ್ಟು ಕೋಪ ಮಾಡ್ಕೋತಿದ್ಲು, ಅಷ್ಟು ಜಗಳ ಆಡ್ತಿದ್ಲು. ಆದರೆ ಇವಾಗ ಬರ್ತಡೇ ದಿನನೇ ಅರ್ಧ ದಿನ ಮುಗ್ದೋದ್ರೂ ನಾನು ವಿಶ್ ಮಾಡಿಲ್ಲ. ಆದರೂ ಇಷ್ಟು ನಾರ್ಮಲ್ ಆಗಿದ್ದಾಳಲ್ಲ, ಹೆಂಗ್ ಸಾಧ್ಯ ಇಷ್ಟೊಂದು ಬದಲಾಗ್ಬಿಟ್ಟಿದ್ದಾಳ? ನಿಜವಾಗ್ಲೂ ಇವಳು ಇಷ್ಟೊಂದು ಬದಲಾಗ್ತಾಳೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನನಗೆ ಬೇಜಾರಾಗ್ತಿದೆ, ನಾನು ಇವಳು ಬರ್ತಡೇ ಮರ್ತ್ಬಿಟ್ನಲ್ಲ ಅಂತ. ಏನಾದರೂ ಸ್ಪೆಷಲಾಗಿ ಗಿಫ್ಟ್ ಕೊಡಬೇಕಲ್ಲ, ಏನು ಮಾಡೋದು? ಛೇ, ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಕಿತ್ತು ನಾನು. ದೊಡ್ಡದಾಗಿ ಸರ್ಪ್ರೈಸ್ ಆದರೂ ಕೊಡಬೇಕಿತ್ತು. ಎಂಥ ಕೆಲಸ ಮಾಡಿಬಿಟ್ಟೆ ನಾನು. ಹದಿನೈದು ದಿನಕ್ಕೆ ಮುಂಚೆ ನೆನಪಾಗಿತ್ತು, ಇನ್ನೂ ಟೈಮ್ ಇದೆಯಲ್ಲ ಅಂತ ಸುಮ್ಮನಾದೆ. ಇವಾಗ ನೋಡಿದ್ರೆ ಛೇ, ಹೋಗ್ಲಿ ಬಿಡು, ಅವಳು ಎಲ್ಲ ಅರ್ಥ ಮಾಡ್ಕೋತಾಳಲ್ಲ, ಅದೇ ಸಮಾಧಾನ, ಅದೇ ನೆಮ್ಮದಿ.
ಆಯ್ತು, ಎಲ್ಲಿಗೆ?
ಎಲ್ಲರೂ ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋಣ ಬಾ.
ಊಟ ಮಾಡಕ್ಕೆ ಹೊರಗಡೆ ಹೋಗ್ಬೇಕಾ? ಮನೇಲೇ ಮಾಡಿದ್ರಾಗಲ್ವಾ? ಸುಮ್ಮನೆ ಅಂಗಡಿ ಬಾಗ್ಲೆಲ್ಲ ಹಾಕ್ಬಿಟ್ಟು.
ಇವತ್ತೊಂದಿನ ಏನಾಗಲ್ಲ ಬಾ.
ಸರಿ ನಡಿ, ಆಯ್ತು.
ಮತ್ತೆ ಸಾರಿ.
ಆಯ್ತು ಬಿಡು, ಹೋಗ್ಲಿ.
ಸರಿ ಬಾ.
ಮತ್ತೆ ಸಾರಿ ರಾಣಿ.
ಅಯ್ಯೋ, ಅದೇ ಸರ್ ಅದನ್ನೇ ಹೇಳ್ತೀಯಾ? ಹ್ಯಾಪಿ ಬರ್ಡೇ ಅನ್ನೋದ್ಕಿಂತ ಬರೀ ಸಾರಿ ಸಾರಿ ಅನ್ನೋದೇ ಜಾಸ್ತಿ ಆಯ್ತು ನಿಂದು. ಹೋಗ್ಲಿ ಬಿಡು, ಆಯ್ತು.
ಸರಿ, ಕೇಕ್ ಆರ್ಡರ್ ಮಾಡಿದ್ದೀನಿ, ಕಟ್ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ.
ಅಯ್ಯೋ, ಅದೆಲ್ಲ ಯಾಕೆ ಬೇಡವಾಗಿತ್ತು.
ಅಯ್ಯೋ ಸುಮ್ಮನೆ ಇರು, ಇವಾಗಲೇ ತುಂಬ ಬೇಜಾರಾಗ್ತಿದೆ. ಇಷ್ಟು ಮಾಡಿಲ್ಲ ಅಂದರೆ ನನಗೇನೆ ತುಂಬ ಬೇಜಾರಾಗುತ್ತೆ. ಹೆಂಗಿದ್ದೆ ರಾಣಿ ನೀನು, ಹೆಂಗಾಗ್ಬಿಟ್ಟಿದ್ಯಾ ಅಪ್ಪ, ನಂಬಕ್ಕೆ ಆಗಲ್ಲ.
ಅಯ್ಯೋ, ಅದನ್ನೇ ಏನು ಹೇಳ್ತೀಯ ಬಿಡು, ನನಗೆ ನಾನು ನಂಬಕ್ಕಾಗಲ್ಲ, ನೀನು ಹೆಂಗೆ ನಂಬ್ತೀಯ?
ಸರಿ, ಬೇರೆ ಏನು ಬೇಕು ಆರ್ಡರ್ ಮಾಡು.
ನಾನು ಊಟ ಮಾಡಿ ಮಲಗಿದ್ದೆ ಕಣೋ, ಸದ್ಯಕ್ಕೆ ಏನು ತಿನ್ಬೇಕು ಅಂತ ಅನ್ನಿಸ್ತಿಲ್ಲ. ಆದರೂ ನೀನು ಅಂಗಡಿ ರಜಾ ಮಾಡಿ ಬರಬಾರ್ದಿತ್ತು.
ಬಿಡು, ಏನಾಗಲ್ಲ.
ಹ್ಞೂ ಸರಿ, ಮತ್ತೆ ಯಾರವರು? ಸೌಮ್ಯನ ಅವಳು? ಅವಳ ಥರನೇ ಕಾಣ್ತಿದ್ದಾಳಲ್ಲ.
ಏನಾಯ್ತು ರಾಣಿ, ಯಾರು?
ಅವಳು ಅಲ್ವೋ? ಅಶೋಕ್ ಕೂಡ ಅಲ್ಲೇ ಇದ್ದಾನೆ. ಇವರಿಬ್ರು ಇಲ್ಲ.
ಯಾರು ರಾಣಿ?
ನಿಮ್ಮನ್ನ ನಾನು ಇವತ್ತು ಸುಮ್ಮನೆ ಬಿಡಲ್ಲ.
ಅಯ್ಯೋ ಯಾರು ರಾಣಿ, ಏನಾಯ್ತು?
ರಾಜ್, ಅದೇ ದುಡ್ಡು ಡಬಲ್ ಮಾಡ್ತೀನಿ ಅಂತ ಮೂರು ಲಕ್ಷ ಇಸ್ಕೊಂಡು ನಮಗೆ ಮೋಸ ಮಾಡಿದ್ರಲ್ಲ, ನೋಡಿ ಅಲ್ಲಿ ಅವರೇ.
ಏನು, ಅವರಾ? ಅವರೇನಾ?
ಹೌದು ರಾಜ್, ಹೌದು, ಇವರೇ ನಂಗೆ ಮೋಸ ಮಾಡಿದ್ದು. ಇವತ್ತು ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ. ನನ್ನ ಲೈಫ್ ಜೊತೆ ಆಟ ಆಡಿದ್ರಲ್ವಾ, ನಂಬಿಸಿ ನಂಬಿಸಿ ಮೋಸ ಮಾಡಿದ್ರು ನನ್ಗೇನೆ. ಇವತ್ತು ಅವ್ರನ್ನ ಸುಮ್ಮನೆ ಮಾತ್ರ ಬಿಡಬಾರ್ದು. ನಡಿ ರಾಜ್, ನಮ್ ದುಡ್ಡು ವಸೂಲಿ ಮಾಡೋವರೆಗೂ ಬಿಡಬಾರ್ದು. ಅವ್ರನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡೋಣ.
ಹೌದು, ಇಂಥವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಬಾ ಹೋಗೋಣ.
ಸರಿ ಸರಿ, ನಮ್ ಕಣ್ ತಪ್ಸಕ್ಕೂ ಮುಂಚೆ ನಡಿ, ಹೋಗಿ ಹಿಡ್ಕೊಳ್ಳೋಣ ಅವ್ರನ್ನ. ಬಾ ಬೇಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.